Hi ma'am. Ma'am ಏನಿಲ್ಲ, ಇದ್ರದ್ದು ಬ್ಲೌಸ್ದು ರೇಟ್ ಹೇಳಿದ್ರೆ ನಿಮಗೆ ಓಚರ್ ಸಿಗ್ತಾ ಇದೆ. ಆ ಓಚರ್ನ ನೀವು ತೋರಿಸಿದ್ರೆ ಬ್ಲೌಸ್ಗಳು ಸಿಗ್ತಾ ಇದೆ. ಸೊ ಇದ್ರದ್ದು ಬೆಲೆ ಹೇಳ್ಬೋದಾ? ಹ್ಯಾಂಡ್ ವರ್ಕ್ ಎಲ್ಲ ತುಂಬ ಇದೆ ಇದರಲ್ಲಿ, ಹಿಂದ್ಗಡೆ ನೀವು ನೋಡ್ಬೋದು. ಹೇಳಿ ಮ್ಯಾಮ್, ಟಚ್ ಮಾಡ್ಬೋದು.
ಒಂದು 3.5 to 4,000.
Wow, super ma'am, ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್. ಒಂದೇ ಟೇಕಲ್ಲಿ ಹೇಳಿದ್ರಿ. ಸೊ ಕಂಗ್ರ್ಯಾಚುಲೇಷನ್, 4000 ಇದೆ ಮ್ಯಾಮ್. 500 ವಿನ್ ಆಗಿದ್ದೀರಾ. ಒಂದು ಸೆಕೆಂಡ್, ಕಂಗ್ರ್ಯಾಚುಲೇಷನ್. ಸೊ ಇದರಲ್ಲಿ ಸ್ಕ್ಯಾನ್ ಇದೆ. ಈ ಸ್ಕ್ಯಾನ್ನ ನೀವು ಮಾಡಿದ್ರಿ ಅಂತಂದರೆ ಲೊಕೇಶನಿಗೆ ಕರ್ಕೊಂಡೋಗುತ್ತೆ. ನೀವು ಎಷ್ಟು I mean purchase ಮಾಡ್ತೀರಾ ಅದರಲ್ಲಿ 500 ಮೈನಸ್ ಆಗುತ್ತೆ, ಓಕೆನಾ? ಸೊ ಈ ಬ್ಲೌಸ್ದು ರಿವ್ಯೂ ಹೇಳ್ಬೋದಾ?
ಆ್ಯಕ್ಚುಲಿ ಇದೊಂಥರ ಜರ್ದೋಸಿ ವರ್ಕ್ ಅನ್ಸತ್ತಲ್ಲ, so ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ma'am,
ಅಂದರೆ ನಾವೇ ಹೇಳಿ ಮಾಡಿಸ್ದಂಗೆ ಇದೆ ಇದು, ರೆಡಿಮೇಡ್ ಬ್ಲೌಸ್ ಅಂತ ಅನ್ನಿಸ್ತಾ ಇಲ್ಲ actually.
okay ma'am, thank you. ಖುಷಿ ಆಯಿತು, ಒಂದೇ ಟೇಕಲ್ಲಿ ಹೇಳಿದ್ದಾರೆ. ಒಂದು ಸೆಕೆಂಡ್, ಕಂಗ್ರ್ಯಾಚುಲೇಷನ್ ಮ್ಯಾಮ್. ಸೊ ಶಾಪ್ಗೆ ವಿಸಿಟ್ ಮಾಡಿ, ಸೊ ಪರ್ಚೇಸ್ ಮಾಡಿ, ಓಕೆನಾ?
ಏನು ನೇಮ್ ಶಾಪ್?
ಮ್ಯಾಮ್ ಇಲ್ಲಿದೆ ನೋಡಿ, page 02 ಅಂತ, ಓಕೆನಾ? Thank you ma'am. ನಮಸ್ತೆ. ಏನಿಲ್ಲ ಮ್ಯಾಮ್, ಈ ಬ್ಲೌಸ್ದು ಬೆಲೆ ಎಷ್ಟು ಅಂತ ಹೇಳ್ಬೋದಾ ನೀವು? ಸೊ ಈ ಬ್ಲೌಸ್ದು ಬೆಲೆ ಹೇಳಿದ್ರೆ ನಿಮಗೆ ಓಚರ್ ಸಿಗುತ್ತೆ. ಸೊ
600.
ಇದು 600? ಸೊ ಯಾವ ಥರ ಇದೆ, ಹೆಂಗಿದೆ ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ನೀವು ಟಚ್ ಮಾಡಿ?
ಮೆಟೀರಿಯಲ್ ಸಾಫ್ಟ್ ಆಗಿದೆ, ಕಾಟನ್ನು.
ಹಾಂ,
ಸೊ ಮೇ ಬಿ 600 ಅಂತ ಅನ್ಕೋತೀನಿ.
600 ಇರ್ಬೋದಾ?
ಹಾಂ,
ಓಕೆ, ಸೊ ಕರೆಕ್ಟ್ ಆನ್ಸರ್ ಹೇಳಿದರೆ ಖಂಡಿತವಾಗ್ಲೂ ನಿಮಗೆ 500 ಸಿಕ್ತಿತ್ತು. ಸೊ ಸ್ವಲ್ಪ ನಿಯರ್ ಬೈ ಇದ್ದೀರಾ, ಪರವಾಗಿಲ್ಲ, ನಿಮಗೆ 200 ವೋಚರ್ ಸಿಗ್ತಾ ಇದೆ. ಸೊ ನೀವು ಎಲ್ಲಿಗೆ ಹೋಗಬೇಕು ಅಂದರೆ ಹಿಂದ್ಗಡೆ ಅಡ್ರೆಸ್ ಇದೆ ಮ್ಯಾಮ್, ಪೇಜ್ 02 ಅಂತ. ಸೊ ಆ ಅಡ್ರೆಸ್ಸಿಗೆ ಹೋದರೆ ನಿಮಗೆ ವೋಚರ್ ಕೊಟ್ಟರೆ ಬ್ಲೌಸ್ ಕೊಡ್ತಾರೆ.
ಎಷ್ಟಿದೆ ಅದರದ್ದು ಕಾಸ್ಟು?
850 ಇದೆ ಮ್ಯಾಮ್.
ಸೊ ಈ ವೋಚರ್ನ ಯೂಸ್ ಮಾಡ್ಬೋದಾ ಈಗ?
ಹಾಂ, ಯೂಸ್ ಮಾಡ್ಬೋದು ನೀವು.
ಪರ್ಟಿಕ್ಯುಲರ್ ನಾನು ಬೇಕಂತ ಸ್ಟಿಚ್ ಬ್ಲೌಸೇ ಹುಡುಕ್ತಾ ಇದ್ದೆ, ಎಲ್ಲಿ ಅಂತ.
ಓ ಹೌದಾ, ಓಕೆ. ಇವಾಗ ನೀವು ಪೇಜ್ 02ಗೆ ಹೋದ್ರಿ ಅಂತಂದರೆ ಬ್ಲೌಸಸ್ಗಳು ಎಲ್ಲನೂ ಸಿಗುತ್ತೆ ಮ್ಯಾಮ್.
ಎಲ್ಲಿದೆ ಇದು ಶಾಪು?
ನಿಮಗೆ ಲೊಕೇಶನ್ ಹಿಂದ್ಗಡೆ ಇದು ಸ್ಕ್ಯಾನ್ ಮಾಡಿದ್ರೆ ಲೊಕೇಶನ್ ಬರುತ್ತೆ. ಮ್ಯಾಮ್, ಈ ಬ್ಲೌಸ್ ಬೆಲೆ ಎಷ್ಟಿರ್ಬೋದು ಮ್ಯಾಮ್? ಸೊ ನೀವು ಟಚ್ ಮಾಡಿ ನೋಡ್ಬೋದು, ಬ್ಲೌಸ್ ಬೆಲೆ ಏನಿರ್ಬೋದು?
800.
ಎಷ್ಟು ಮ್ಯಾಮ್?
800.
ಓಕೆ, ನಿಮ್ಮದು?
1200 to 1500.
Okay, so ಜಾಸ್ತಿನೇ ಹೇಳಿದ್ರಿ. ಸೊ ನಿಮ್ಮಿಬ್ರಿಗೂ ಕೂಡ ವೋಚರ್ ಸಿಗ್ತಿದೆ, ಇಬ್ಬರು ನಿಯರ್ ಬೈಯಲ್ಲಿದ್ದೀರಾ. ಸೊ ನಿಮಗೆ 500 ರೂಪಾಯಿ ವೋಚರ್ ಸಿಗ್ತಾ ಇದೆ, ನಿಮಗೂ 500 ರೂಪಾಯಿ ವೋಚರ್ ಸಿಗ್ತಾ ಇದೆ. ಸೊ ಈ ವೋಚರ್ನ ಇಲ್ಲಿದೆ ನೋಡಿ, ಪೇಜ್ 02 ಅಂತ ಶಾಪಲ್ಲಿ ಹೋಗಿ ತೋರಿಸಿದ್ರೆ ಈ ವೋಚರ್ನ ಕೊಟ್ಟರೆ ನಿಮಗೆ ಬ್ಲೌಸ್ಗಳು ಕೊಡ್ತಾ ಇದ್ದಾರೆ. ಸೊ ಲೊಕೇಶನ್ ಬಂದ್ಬಿಟ್ಟು ಸ್ಕ್ಯಾನ್ ಮಾಡಿದ್ರೆ ಸಿಗುತ್ತೆ ಮ್ಯಾಮ್, ಓಕೆನಾ?
ಇಲ್ಲೇನಾ?
ಹಾಂ, ಇಲ್ಲೇ ಮ್ಯಾಮ್, ನೀವು ಲೊಕೇಶನ್ ಹಾಕೊಂಡು ಹೋಗ್ಬೋದು. ಮ್ಯಾಮ್, ಇದ್ರ ಪ್ರೈಸ್ ಬಂದ್ಬಿಟ್ಟು 850, ಅದಕ್ಕೋಸ್ಕರ. ಸೊ ನೀವು 500 ಹೋಗಿ ನೀವು ಇದನ್ನ ವೋಚರ್ ಕೊಟ್ಟರೆ ನಿಮಗೆ ಬ್ಲೌಸಸ್ ಕೊಡ್ತಾರೆ, ಓಕೆನಾ? Okay ma'am, thank you. ಈ ಬ್ಲೌಸ್ ಬೆಲೆ ಏನಿರ್ಬೋದು ಮ್ಯಾಮ್? ಸೊ ನೀವು ಬ್ಲೌಸ್ ಬೆಲೆ ಕರೆಕ್ಟಾಗಿ ಹೇಳಿದ್ರಿ ಅಂತಂದರೆ ವೋಚರ್ ಸಿಗ್ತಾ ಇದೆ.
599.
599. No ma'am, ಇನ್ನೊಂದ್ಸಲ ಟ್ರೈ ಮಾಡ್ಬೋದಾ?
ಹ್ಞೂ.
ಕಮ್ಮಿ ಹೇಳಿದ್ರಿ.
999.
999. Super ma'am, ನಿಜವಾಗ್ಲೂ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀರಾ, ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ಸ್. ಸೊ ನಿಜವಾಗ್ಲೂ ನಿಮಗೆ 500 ಸಿಗ್ತಾ ಇದೆ, ಕಂಗ್ರ್ಯಾಚುಲೇಷನ್. ಸೊ ಈ 500 ಓಚರ್ನ ನೀವು ಸೊ ಪೇಜ್ 02 ಅಲ್ಲಿ ನೀವೇನಾದರೂ ಹೋಗಿ ಕೊಟ್ರಿ ಅಂತಂದರೆ, ಸೊ ನೀವೆಷ್ಟು ಬಿಲ್ ಮಾಡ್ತೀರಾ ಅದರಲ್ಲಿ 500 ಮೈನಸ್ ಆಗುತ್ತೆ, ಓಕೆನಾ? ತಗೊಳ್ಳಿ ಮ್ಯಾಮ್, ಖುಷಿನಾ? ಒಂದು ನಿಮಿಷ, ಖುಷಿನಾ?
ಹಾಂ.
ಓಕೆ, ಹೆಂಗಿದೆ ಮೇಡಮ್ ಬ್ಲೌಸು? ನಿಮ್ಗೆ ಹೆಂಗೆ ಅನ್ನಿಸ್ತು ಬ್ಲೌಸ್ ನೋಡಿ?
ಚೆನ್ನಾಗಿದೆ. ಚೆನ್ನಾಗಿ,
ಚೆನ್ನಾಗಿದೆಯಾ? ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್, ಹಾಕೋಬೋದಲ್ವಾ?
ಹಾಕೊಬೋದು ಹುಡುಗೀರು, ಚಿಕ್ಕ ಹುಡುಗೀರೆಲ್ಲ ಹಾಕೊಬೋದು.
ಓಕೆ ಮ್ಯಾಮ್, ಸೊ ಶಾಪ್ಗೆ ವಿಸಿಟ್ ಮಾಡ್ತೀರಾ ಖಂಡಿತವಾಗ್ಲೂ?
ಹಾಂ, ಓಕೆ.
ಸೊ ಇಲ್ಲೇ ಇರೋದು, ನೀವು ಲೊಕೇಶನ್ ಹಾಕ್ಕೊಂಡು ಹೋಗ್ಬೋದು, ಓಕೆನಾ?
ಓಕೆ.
ಸ್ಕ್ಯಾನ್ ಮಾಡಿದ್ರೆ ಲೊಕೇಶನ್ ಬರುತ್ತೆ.
ಹಾಂ.
Okay ma'am, thank you. ಇಲ್ಲೇ ಏನಿರ್ಬೋದು ಮ್ಯಾಮ್ ಬ್ಲೌಸ್ ಬೆಲೆ?
ಹ್ಯಾಂಡ್ ವರ್ಕ್ ಎಲ್ಲ ನೋಡಿ.
ಹಾಂ, ತುಂಬ ಇದೆ ಹ್ಯಾಂಡ್ ವರ್ಕು.
ಒಂದು
ಸೊ ನೀವು ಟಚ್ ಮಾಡಿ ನೋಡ್ಬೋದು.
2000.
2000. ಸೊ ಇನ್ನೊಂದು ಸ್ವಲ್ಪ ಏನಾದರೂ ಟ್ರೈ ಮಾಡ್ಬೋದಾ? ಸೊ ಒಂದು ಸ್ವಲ್ಪ ಕಮ್ಮಿ ಹೇಳಿದ್ರಿ, ಸೊ ಹಾಗಾಗಿ ನೋಡ್ಬೋದು. ಸೊ ಬ್ಯಾಕಲ್ಲೂ ಕೂಡ ಹ್ಯಾಂಡ್ ವರ್ಕ್ ಇದೆ. ಸೊ ಇವಾಗ ಟ್ರೆಂಡಲ್ಲಿ ನಡೀತಾ ಇರೋದು.
28283.
283.
ಹಾಂ.
ಓಕೆ, ನಿಯರ್ ಬೈಯಲ್ಲಿ ಇದ್ದೀರಾ ಮ್ಯಾಮ್, ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್, ನಿಯರ್ ಬೈಯಲ್ಲಿ ಇದ್ದೀರಾ. ಸೊ ನಿಮಗೆ 500 ಸಿಗ್ತಾ ಇದೆ. ಸೊ ಈ 500 ಓಚರ್ನ ನೀವೇನಾದರೂ ಪೇಜ್ 02 ಅಲ್ಲಿ ಹೋಗಿ ಶಾಪಲ್ಲಿ ಕೊಟ್ರಿ ಅಂತಂದರೆ, ಸೊ ನೀವು ಎಷ್ಟು ಪರ್ಚೇಸ್ ಮಾಡ್ತೀರಾ ಅದರಲ್ಲಿ ಈ 500 ಮೈನಸ್ ಆಗುತ್ತೆ, ಓಕೆನಾ? ಸೊ ಹೆಂಗಿದೆ ಮೇಡಮ್ ಬ್ಲೌಸ್ ರಿವ್ಯೂ ಕೊಡ್ಬೋದಾ, ಯಾವ ಥರ ಇದೆ ಅಂತ?
ಹಾಂ, ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಎಲ್ಲ ನೀಟ್ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಓಕೆ, ಖುಷಿ ಆಯ್ತಾ ನೋಡ್ಬಿಟ್ಟಿದ್ದೀನಾ?
ಹಾಂ, ಚೆನ್ನಾಗಿದೆ.
ಓಕೆ, ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ ಮ್ಯಾಮ್, ಓಕೆನಾ? Thank you ma'am.
Okay, thank you.
ಇದ್ರದ್ದು ಬ್ಲೌಸ್ದು ಬೆಲೆ ಏನಿರ್ಬೋದು ಮ್ಯಾಮ್? ಹ್ಯಾಂಡ್ ವರ್ಕ್ ಎಲ್ಲ ಇದೆ ತುಂಬ, ಸೊ ನೀವು ನೋಡ್ಬೋದು ಟಚ್ ಮಾಡಿ.
1200.
1200. No ma'am. So ತುಂಬ ಹ್ಯಾಂಡ್ ವರ್ಕ್ ಇದೆ, ನೀವು ನೋಡ್ಬೋದು. ಆಮೇಲೆ ಇವಾಗಂತೂ ಇದು ಈ ಬ್ಲೌಸ್ ತುಂಬಾನೇ ಟ್ರೆಂಡಿ ಆಗಿದೆ, ಸೊ ಹಂಗಾಗಿ.
1800 ಇರ್ಬೋದಾ?
1800. ಓಕೆ, ಪರವಾಗಿಲ್ಲ. ಸೊ ಕಮ್ಮಿ ಹೇಳಿದ್ರಿ, ಸೊ ನಿಮಗೆ ವೋಚರ್ ಸಿಗ್ತಾ ಇದೆ. ಸೊ ನೀವೇನಾದರೂ ನಿಯರ್ ಬೈಲಿ ಇದ್ರಿ ಅಂತಂದರೆ 500 ವೋಚರ್ ಸಿಗ್ತಾ ಇತ್ತು, ಪರವಾಗಿಲ್ಲ, ನಿಮಗೆ 200 ವೋಚರ್ ಸಿಗ್ತಾ ಇದೆ. ಸೊ ಈ 200ನ ನೀವು ಪೇಜ್ 02 ಅಲ್ಲಿ ಶಾಪಲ್ಲಿ ಹೋಗಿ ತೋರಿಸಿದ್ರಿ ಅಂದರೆ ನೀವು ಎಷ್ಟು ಬಿಲ್ ಮಾಡ್ತೀರಾ ಅದರಲ್ಲಿ 200 ಮೈನಸ್ ಆಗುತ್ತೆ, ಓಕೆನಾ? ಸೊ ಬ್ಲೌಸ್ ರಿವ್ಯೂ ಕೊಡ್ಬೋದಾ, ಯಾವ ಥರ ಇದೆ ಅಂತ?
ಬ್ಲೌಸು ತುಂಬಾ ಚೆನ್ನಾಗಿದೆ ಮೇಡಮ್, ಹ್ಯಾಂಡ್ ವರ್ಕ್ ಎಲ್ಲ.
ಮ್ಯಾಮ್, ಈ ಬ್ಲೌಸ್ದು ಬೆಲೆ ನೀವೇನಾದರೂ ಕರೆಕ್ಟಾಗಿ ಹೇಳಿದ್ರಿ ಅಂತಂದರೆ ನಿಮಗೆ ವೋಚರ್ಗಳು ಸಿಗ್ತಾ ಇದೆ ಮ್ಯಾಮ್. ಸೊ ಹೇಳ್ಬೋದಾ ಈ ಬ್ಲೌಸ್ದು ಬೆಲೆ? ಹಾಂ ಮ್ಯಾಮ್.
600.
600. No ma'am, ಇನ್ನೊಂದು ಸ್ವಲ್ಪ ಟ್ರೈ ಮಾಡ್ಬೋದಾ?
850.
850. No.
Okay.
ಓಕೆ, ಟ್ರೈ ಮಾಡಿದ್ದೀರಾ. ಓಕೆ, ಟ್ರೈ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಸೊ ನಿಮ್ಗೇನಪ್ಪ ಅಂತಂದರೆ ಅಟ್ಲೀಸ್ಟ್ ಟ್ರೈ ಮಾಡಿದ್ದಕ್ಕೆ ಸೊ 200 ವೋಚರ್ ಕಾರ್ಡ್ ಸಿಗ್ತಾ ಇದೆ. ಸೊ ಈ ವೋಚರ್ನ ನೀವು ಇಲ್ಲಿದೆ ನೋಡಿ, ಒಂದು ನಿಮಿಷ, ಪೇಜ್ 02 ಶಾಪ್ಗೆ ಹೋಗಿ ಕೊಟ್ರಿ ಅಂತಂದರೆ ನೀವು ಎಷ್ಟು ಬಿಲ್ ಮಾಡಿದ್ರೆ ಅದರಲ್ಲಿ 200 ಮೈನಸ್ ಆಗುತ್ತೆ. ಸೊ ನಿಯರ್ ಬೈಲಿದೆ, ನಿಮ್ಮದು ಸ್ಕ್ಯಾನ್ ಮಾಡಿದ್ರಿ ಅಂತಂದರೆ ಲೊಕೇಶನ್ ಪ್ಲೇ ಆಗುತ್ತೆ. Okay, thank you ma'am. ಈ ಬ್ಲೌಸ್ದು ಬೆಲೆ ಏನಿರ್ಬೋದು ಮ್ಯಾಮ್? ನೀವು ಕರೆಕ್ಟಾಗಿ ಆನ್ಸರ್ ಕೊಟ್ಟರೆ ಸೊ 500 ಸಿಗುತ್ತೆ. ನಿಮ್ಮದು ತುಂಬಾ ಹ್ಯಾಂಡ್ ವರ್ಕ್ ಇದೆ, ನೀವು ಹಿಂದ್ಗಡೆ ನೋಡ್ಬೋದು. ಸೊ ಹೆವಿ ಲುಕ್ಕಲ್ಲಿದೆ. ಆಮೇಲೆ ಸ್ಯಾರೀಸ್ದು ಗ್ರ್ಯಾಂಡ್ ಸ್ಯಾರೀಸಲ್ಲೆಲ್ಲ ತುಂಬ ಚೆನ್ನಾಗಿ ಅನ್ಸುತ್ತೆ.
ಒಂದು 2000.
2000. ಓಕೆ, ಇನ್ನೊಂದು ಸ್ವಲ್ಪ ಟ್ರೈ ಮಾಡಿ ನೋಡೋಣ.
ಇನ್ನು ಒಂದು 4000 ಇರ್ಬೋದು ಅನ್ಕೋತೀನಿ.
ವಾವ್, ವೆರಿ ಗುಡ್ ಮ್ಯಾಮ್, ನಿಜವಾಗ್ಲೂ ಸೂಪರಾಗಿ ಆನ್ಸರ್ ಕೊಟ್ಟಿದ್ರೆ, ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ನಿಜವಾಗ್ಲೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀರಾ, thank you. So ನಿಮಗೆ 500 ವೋಚರ್ ಸಿಗ್ತಾ ಇದೆ. ಸೊ ಈ ವೋಚರ್ನ ನೀವು ಪೇಜ್ 02 ಇಲ್ಲಿದೆ ನೋಡಿ, ಶಾಪ್ ನೇಮ್ ಇದೆ. ಸೊ ಆಮೇಲೆ ಸ್ಕ್ಯಾನರ್ ಇದೆ, ಈ ಸ್ಕ್ಯಾನರ್ ನೀವು ಮಾಡಿದ್ರಿ ಅಂದರೆ ಲೊಕೇಶನ್ ಪ್ಲೇ ಆಗುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಈ ವೋಚರ್ನ ಕೊಟ್ಟರೆ ನಿಮಗೆ ಬ್ಲೌಸಸ್ ಎಷ್ಟೇ ಬ್ಲೌಸ್ ತೊಗೊಳ್ಳಿ ಅದರಲ್ಲಿ 500 ಮೈನಸ್ ಆಗುತ್ತೆ. 1 second, congratulations, thank you. ಏನಿಲ್ಲ, ಈ ಬ್ಲೌಸ್ದು ನೀವು ಕರೆಕ್ಟಾಗಿ ಆನ್ಸರ್ ಹೇಳಿದ್ರಿ ಅಂತಂದರೆ ಅಮೌಂಟ್ದು ನಿಮಗೆ ವೋಚರ್ಗಳು ಸಿಗ್ತಾ ಇದೆ, 500, 200, 100 ಹಂಗೆ. ಸೊ ಇದ್ರದ್ದು ಬ್ಲೌಸ್ದು ಹ್ಯಾಂಡ್ ವರ್ಕ್ ಇದೆ, ಆಮೇಲೆ ನೀವು ಟಚ್ ಮಾಡಿನೂ ನೋಡ್ಬೋದು. ಸೊ ಹೇಳ್ಬೋದಾ?
ಹೇಳ್ಬೋದು ಮೇಡಮ್.
ಹಾಂ ಹೇಳಿ. ಸೊ ಹಿಂದ್ಗಡೆನೂ ತುಂಬ ಚೆನ್ನಾಗಿದೆ.
1500.
1500. No ma'am, so ಕಮ್ಮಿ ಹೇಳಿದ್ರಿ, ಇನ್ನೊಂದು ಚಾನ್ಸ್ ಕೊಡ್ತೀನಿ. ಸೊ ಹ್ಯಾಂಡ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ, ನೀವು ಹಿಂದ್ಗಡೆ ನೋಡ್ಬೋದು. ಆಮೇಲೆ ಮುಂದ್ಗಡೆ ಯಾವುದೇ ಬ್ಲೌಸ್ I mean sari ಮೇಲೆ ಹಾಕೊಂಡ್ರು ತುಂಬ ಹೈಲೈಟ್ ಆಗಿ ಅನ್ಸುತ್ತೆ. ಇನ್ನೊಂದು ಚಾನ್ಸ್ ಕೊಡ್ತೀನಿ, ಹೇಳಿ.
2000.
2000. Okay ma'am, at least try ಮಾಡಿದ್ದೀರಲ್ವಾ, ಖುಷಿನೇ ನಮಗೆ. ಸೊ ಇನ್ನೂ ಕಮ್ಮಿ ಆಯಿತು, ಪರವಾಗಿಲ್ಲ. ಓಕೆ, ಲಾಸ್ಟ್ ಒನ್ ಟ್ರೈ ಮಾಡ್ಬೋದಾ?
2600.
2600. ಓಕೆ, 2600. ನೋ. ಎಷ್ಟಿರ್ಬೋದು ಅಜ್ಜಿ ಇದ್ರದ್ದು?
ನನಗೆ ಅದು ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ, ಪರವಾಗಿಲ್ಲ, ತಗೊಳ್ಳಿ. ಸೊ 100 ರೂಪಾಯಿ ವೋಚರ್ ಕೊಡ್ತಾ ಇದ್ದೀನಿ. ಪೇಜ್ 02ಗೆ ಹೋಗ್ಬಿಟ್ಟು ನೀವು ಶಾಪ್ ಮಾಡಿದ್ರೆ 100 ರೂಪಾಯಿ ಮೈನಸ್ ಆಗುತ್ತೆ, ಓಕೆನಾ? ಓಕೆ ಮ್ಯಾಮ್, ಸೊ ಅಂದರೆ ಪರವಾಗಿಲ್ಲ, ಪರವಾಗಿಲ್ಲ ಮ್ಯಾಮ್. ಇದ್ರದ್ದು ಬೆಲೆ ಹ್ಯಾಂಡ್ ವರ್ಕ್ ಇರೋದ್ರಿಂದ ತುಂಬ ಕಾಸ್ಟ್ಲಿ ಇದೆ. ಸೊ ಪರವಾಗಿಲ್ಲ, ನೀವು ಅಟ್ಲೀಸ್ಟ್ ಟ್ರೈ ಮಾಡಿಸಲ್ಲಾಗೆ. ಸೊ 200 ವೋಚರ್ ಕಾರ್ಡ್ ಸಿಗ್ತಾ ಇದೆ. ಸೊ ಈ 200 ವೋಚರ್ ಕಾರ್ಡ್ ನಿಮಗೆ ಪೇಜ್ 02 ಶಾಪ್ಗೆ ಹೋಗಿ ತೋರಿಸಿದ್ರಿ ಅಂದರೆ ನೀವು ಎಷ್ಟೇ ಬಿಲ್ ಮಾಡಿದ್ರು ಕೂಡ ಸೊ 200 ಮೈನಸ್ ಆಗುತ್ತೆ. ಸೊ ಇದರಲ್ಲಿ ಏನಂದರೆ ಸ್ಕ್ಯಾನ್ ಮಾಡಿದ್ರೆ ಲೊಕೇಶನ್ ಪ್ಲೇ ಆಗುತ್ತೆ ಮ್ಯಾಮ್, ಓಕೆನಾ? ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ.
Okay ma'am, thank
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನಾನಿವತ್ತು ಎಲ್ರಿಗೂ ಕೂಡ ವೋಚರ್ನ ಕೊಟ್ಟೆ ಅಂತ. ಸೊ ನಿಮ್ಗೆ ಸಿಕ್ಕಿಲ್ಲ ಅಂತ ಬೇಜಾರಾಗ್ತಿದ್ದೀರಾ, ಬೇಜಾರಾಗಬೇಡಿ. ಸೊ ಇವಾಗಲೇ ನೀವು ಪೇಜ್ 02ಗೆ ವಿಸಿಟ್ ಮಾಡಿ ಶಾಪ್ಗೆ, ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಯಾವುದೇ ಬ್ಲೌಸಸ್ಗಳನ್ನ ತಗೊಳ್ಳಿ, ಸೊ ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಆಗ್ತಿದೆ. ಹಾಗಿದ್ರೆ ಇನ್ನೇನಕ್ಕೆ ತಡ, ಇವಾಗಲೇ ಶಾಪ್ಗೆ ವಿಸಿಟ್ ಮಾಡಿ.